ಬನ್ನಿ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಬೇಗ ಬೇಗ ಬಂದು ನಮ್ಮ ಲೈವಿಗೆ ಲೈಕ್ ಕೊಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ನಮ್ಮ ಲೈವಿಗೊಂದು ಲೈಕ್ ಆಗುತ್ತೆ. ಲೈಕ್ ಕೊಟ್ಟು ನಮ್ಮ ಲೈವಿಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ಗಿಫ್ಟ್ ಮಾಡಿ, ಗಿಫ್ಟ್ ತಗೊಳ್ಳಿ. ಬನ್ನಿ, ಬೇಗ ಬೇಗ ಜಾಯಿನ್ ಆಗಿ ನಮ್ಮ ಲೈವಿಗೆ. ನಾನು ನಿಮ್ಮ Geetha Hirematt. ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ, ಗಿಫ್ಟ್ ಮಾಡಿ, ಗಿಫ್ಟ್ ತಗೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬರು ಬರ್ತೀರಾ, ನಿಮ್ಮದು ಚಾನಲ್ ಇದ್ದರೆ ನಮ್ಮ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ. ಕಮೆಂಟ್ ನೋಡಿಬಿಟ್ಟು ನಾವು ನಿಮ್ಮ ಚಾನಲ್ಗೆ ಕನೆಕ್ಟ್ ಆಗ್ತೀವಿ. ಹಾಗೆ ನಮ್ಮ ಚಾನಲ್ನ ನೀವು ವಿಸಿಟ್ ಮಾಡಿ ಕನೆಕ್ಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಬನ್ನಿ ಬನ್ನಿ, ನಮಸ್ತೆ. ಹೈಡಲ್ಲಿರೋರು ಲೈವಿಗೊಂದು ಲೈಕ್ ಮಾಡಿ, ಬಂದು ಜಾಯ್ನ್ ಆಗಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ನಮ್ಮ ಚಾನಲ್ ವಿಸಿಟ್ ಮಾಡಿ ಕನೆಕ್ಟ್ ಮಾಡ್ಕೊಳ್ಳಿ. ಬಂದು ಜಾಯ್ನ್ ಆಗಿ. ನಿಮಗೆ ಶುಕ್ರವಾರದ ನಮಸ್ಕಾರಗಳು. ಹಾಗೆ ಊಟ ಆಯ್ತಾ ಹೇಳಿ, ನಿಮ್ಮದು ಹೇಗಿದ್ದೀರಾ? ಲೈಕ್ ಕೊಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ನಮ್ಮ ಲೈವಿಗೊಂದು ಲೈಕ್ ಮಾಡಿ. Thank you, thank you like ಮಾಡಿದ್ದಕ್ಕೆ. Thank you so much. Thanks ಹೇಳಿದರೆ ವಾಪಸ್ ತೊಗೊಳ್ತೀರಲ್ಲ ರೀ, ಯಾರು ನೀವು?
ಬನ್ನಿ, ಹೈಡಲ್ಲಿ ಇರಬೇಡಿ, ಜಾಯ್ನ್ ಆಗಿ, ಲೈವಿಗೆ ಜಾಯ್ನ್ ಆಗಿ ನಮ್ಮ ಲೈವಿಗೊಂದು ಲೈಕ್ ಮಾಡಿ. ಬನ್ನಿ ಮಾತಾಡೋಣ. ಹಾಯ್ ಸಿಸ್ಟರ್ ಅಂತ ಹೇಳ್ತಿದ್ದೀರಾ. ಹಾಯ್ ಹಾಯ್ ಹೇಳಿ ಬ್ರದರ್. ಸಿಸ್ ಊಟ ಅಂತ ಹೇಳ್ತಿದ್ದೀರಾ. ಊಟ ಇಲ್ಲ ಬ್ರದರ್, ನಿಮ್ದಾಯ್ತಾ ಹೇಳಿ, ಹೇಗಿದ್ದೀರಾ? ಗುಡ್ ಆಫ್ಟರ್ನೂನ್ ನಿಮಗೆ. ಲೈಕ್ ಕೊಡಿ ಬ್ರದರ್. ಊಟ ಆಯ್ತಾ ನಿಮ್ಮದು ಹೇಳಿ. ಲೈಕ್ ಡನ್ನ? ಇಲ್ಲ ಬ್ರದರ್, ಲೈಕ್ ಇಲ್ಲ, ಝೀರೋ ತೋರಿಸ್ತಾ ಇದೆ ನೋಡಿ. ಸಿಸ್ ವರತರ ಹೇಗೆ ಮರೆತ್ರ ಹೇಗೆ ಅಂತನಾ? ಇಲ್ಲ ಇಲ್ಲ ಬ್ರದರ್, ನಾನು ಈಗ ಎಷ್ಟೊಂದು ದಿವಸ ಆಯಿತು ಸರಿಗೆ ಲೈವ್ ಮಾಡ್ತಾ ಇಲ್ಲ, ನಿಮ್ಮ ಲೈವ್ಗೂ ಬಂದಿಲ್ಲ. ಸಿಸ್ ಊಟ ನೋ ಅಂತ ಹೇಳ್ತಿದ್ದೀರಾ. ಲೈಕ್ ಕೊಟ್ಟಿಲ್ಲ ಬ್ರದರ್, ನಾನು ಲೈಕ್ ತೋರಿಸ್ತಾ ಇಲ್ಲ ನೋಡಿ, ಲೈಕ್ ಕೊಡಿ. ಲೈಕ್ ಒನ್ನು ಹೌದಾ? ಇಲ್ಲ, ಝೀರೋ ತೋರಿಸ್ತಾ ಇದೆ. ಒಂದು ಬಂದಿತ್ತು, ಮತ್ತೆ ಲೆಸ್ ಆಗಿದೆ ನೋಡು. ಸೂಪರ್ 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 ಅಂತ ಹೇಳ್ತಿದ್ದಾರೆ. Thank you, thank you, thank you brother, thank you so much. ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ ಬ್ರದರ್, ಲೈಕ್ ತೋರಿಸ್ತಾ ಇಲ್ಲ, ಮತ್ತೆ ಅದು ಲೆಸ್ ಆಗಿಬಿಡುತ್ತೆ. Super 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 ಅಂತ ಹೇಳ್ತಿದ್ದಾರೆ. Thank you, thank you, thank you, thank you brother, thank you so much. ಹೇಳಿ, ಹೇಗಿದ್ದೀರಾ ನೀವು? ನಿಮ್ಮ ಲೈವ್ ಹೇಗಿದೆ? ನಿಮ್ಮ ಲೈವ್ ಹೇಗೆ, ಯಾವಾಗ ಇರೋದು? ಮಹಾಲಕ್ಷ್ಮಿ ಸಿಸ್ಟರ್ ಬಂದರು. ಹಾಯ್ ಹಲೋ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಹಲೋ ಹೇಳಿ ಸಿಸ್ಟರ್, ಊಟ ಆಯ್ತಾ? ಗುಡ್ ಆಫ್ಟರ್ನೂನ್ ನಿಮಗೆ, ಹೇಗಿದ್ದೀರಾ? ಊಟ ಆಯ್ತಾ? ಸಿಸ್ ಶಾರ್ಟ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಹಾಕಿದ್ದೇವೆ. ಹೌದಾ? ಓಕೆ ಓಕೆ ಬ್ರದರ್, ನೋಡ್ತೀವಿ. ಹಾಗೆ ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ನಮ್ಮ ವಿಡಿಯೋಗೂ ಒಂದು ಸ್ವಲ್ಪ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಸ್ ಸೂಪರ್ ಅಂತ ಹೇಳ್ತಿದ್ದಾರೆ. Thank you brother, thank you. Super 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 ಅಂತ ಹೇಳ್ತಿದ್ದಾರೆ. Thank you, thank you, thank you. Good afternoon sister ಅಂತ ಹೇಳ್ತಿದ್ದಾರೆ. Thank you sister, ನಿಮಗೂ ಗುಡ್ ಆಫ್ಟರ್ನೂನ್. ಊಟ ಆಯ್ತಾ ಸಿಸ್ಟರ್? ಹಾಗೆ ನಮ್ಮದು ಚಾನಲ್ ವಿಸಿಟ್ ಮಾಡಿ, ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ ಸಿಸ್ಟರ್, ಪಾಲಕ್ ಪನ್ನೀರ್ದು. ಅದಕ್ಕೆ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ.
Super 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 ಅಂತೆ. ಸಿಸ್ ಓಕೆ ಅಂತ ಹೇಳ್ತಿದ್ರು. Okay okay sis, okay brother, okay. ನಾನು ನೋಡ್ತೀನಿ, ನೀವು ನೋಡಿ, ಪೂರ್ತಿ ವಿಡಿಯೋ ನೋಡಿ, ಲೈಕ್ ಕಮೆಂಟ್ ಹಾಕಿ. ಸೂಪರ್ ನೈಸ್ ಅಂತ ಹೇಳ್ತಿದ್ದಾರೆ. Thank you sister, thank you Mahalakshmi sister, thank you. ಯಾರೆಲ್ಲ ಹೊಸಬ್ರು ಬರ್ತೀರ ನೋಡಿ, ನಮ್ಮ ಚಾನಲ್ ಕನೆಕ್ಟ್ ಮಾಡ್ಕೊಳ್ಳಿ, ವಿಸಿಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you brother, thank you Harish brother, thank you so much, thank you. ನಿಮ್ಮ ಸಪೋರ್ಟಿಂದ ನಮಗೂ ಸಪೋರ್ಟ್ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಹೀಗೆ ಬರ್ತಾ ಇರಿ ನಮ್ಮ ಲೈವಿಗೆ. Thank you, thank you, thank you, thank you. Super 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 ಅಂತ ಹೇಳ್ತಿದ್ದಾರೆ. Thank you brother, thank you so much. ಬನ್ನಿ ಮತ್ತೆ ಯಾರಿದ್ದೀರಾ, ಹೈಡಲ್ಲಿರಬೇಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ನಮ್ಮ ಲೈವಿಗೆ ಒಂದು ಲೈಕ್ ಮಾಡಿ, ಜಾಯ್ನ್ ಆಗಿ. ನೀವು ಸಪೋರ್ಟ್ ಮಾಡಿ, ನಮಗೂ ಸಪೋರ್ಟ್ ಕೊಡಿ, ನೀವು ಸಪೋರ್ಟ್ ತಗೊಳ್ಳಿ. ಹಾಗೆ ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡಬೇಕು. ಓಕೆ ಸಿಸ್, ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. Okay okay, thank you, thank you brother, thank you, thank you so much. Sis, ನೀವು ಕೂಡ ಎಲ್ಲ ಶಾರ್ಟ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆ ಓಕೆ ಬ್ರದರ್, ಓಕೆ. ನನ್ನ ವಿಡಿಯೋಗೊಂದು ಕಮೆಂಟ್ ಹಾಕಿ ಬನ್ನಿ. ನಿನ್ನೆ ಹಾಕಿದ್ದೀನಲ್ವ ವಿಡಿಯೋ, ಆ ವಿಡಿಯೋಗೊಂದು ಕಮೆಂಟ್ ಹಾಕಿ ನೋಡಿಬಿಡ್ತೀನಿ, ನೋಡ್ತೀನಿ. ಕಮೆಂಟ್ ನೋಡಿಬಿಟ್ಟು ನಿಮ್ಮ ಶಾರ್ಟ್ಸಿಗೆಲ್ಲ ಸಪೋರ್ಟ್ ಮಾಡ್ತೀನಿ ಬ್ರದರ್. ಸೂಪರ್ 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 ಅಂತ ಹೇಳ್ತಿದ್ದೀರಾ. Thank you, thank you, thank you brother, thank you so much. Thank you brother, thank you. Full ಸಪೋರ್ಟಿಂಗಲ್ಲಿದ್ದಾರೆ ನಮ್ಮ ಹರೀಶ್ brother. Thank you brother, thank you so much. ಹೀಗೆ ಬರ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you, thank you. Super super ಅಂತ ಹೇಳ್ತಿದ್ರು. Thank you, thank you. ಹೈಡಲ್ಲಿ ಯಾರು ಇರಬೇಡಿ, ಬನ್ನಿ ಸಿಸ್. ಓಕೆ ಅಂತ ಹೇಳ್ತಾರೆ. ಓಕೆ ಓಕೆ ಬ್ರದರ್, ಓಕೆ. ಬಂದು ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ನಮ್ಮ ಲೈವಿಗೆ ಒಂದು ಲೈಕ್ ಆಗುತ್ತೆ. ಲೈಕ್ ಕೊಟ್ಟು ಜಾಯ್ನ್ ಆಗಿ ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ತಗೊಳ್ಳಿ. ಇದ್ದೀರಾ ಮಹಾಲಕ್ಷ್ಮಿ ಸಿಸ್ಟರ್? ಇದ್ದರೆ ಮೆಸೇಜ್ ಹಾಕಿ.
ಸಿಸ್, ಲೈಕ್ ಕಮೆಂಟ್ ಮಾಡಿದ್ದೀವಿ ನೋಡಿ ಇವಾಗ. ಓಕೆ ಓಕೆ ಬ್ರದರ್, ಲೈವ್ ಆದ ನಂತರನೇ ನೋಡ್ತೇನೆ. ಹೈಡಲ್ಲಿ ಟೂ ಮೆಂಬರ್ಸ್ ಇದ್ದೀರಾ ನೋಡಿ, ಲೈಕ್ ಕೊಡಿ. ಲೈಕ್ ಕೊಟ್ಟು ಜಾಯಿನ್ ಆಗಿ ನಮ್ಮ ಲೈವಿಗೆ. ನೀವು ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ಬನ್ನಿ ಬನ್ನಿ, ಹೈಡಲ್ಲಿ ಯಾರು ಇರಬೇಡಿ. ಸೆವೆನ್ ಮೆಂಬರ್ಸ್ ಹೈಡಲ್ಲಿದ್ದೀರಾ ನೋಡಿ. ಸಿಸ್, ಊಟ ಏನು ಮಾಡಿದ್ರಿ? ಇನ್ನೂ ಊಟ ಮಾಡಿಲ್ಲ ಬ್ರದರ್, ಮಾಡಬೇಕು. Okay sis, bye. Okay okay brother, thank you so much. ಇಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹೀಗೆ ಬರ್ತಾ ಇರಿ ನಮ್ಮ ಲೈವಿಗೆ, ಸಪೋರ್ಟ್ ಮಾಡ್ತಾ ಇರಿ. ನೀವು ಸಪೋರ್ಟ್ ತಗೊಳ್ಳಿ. ಹೈಡಲ್ಲಿ 12 ಮೆಂಬರ್ಸ್ ಇದ್ದೀರಾ, ಬೇಗ ಬೇಗ ಬಂದು ನಮ್ಮ ಲೈವಿಗೊಂದು ಲೈಕ್ ಮಾಡಿ. ಸಾರಿ ಸಾರಿ ಫ್ರೆಂಡ್ಸ್, ಕಾಲ್ ಬಂದಿತ್ತು, ಹಾಗಾಗಿ ಸ್ವಲ್ಪ ಮ್ಯೂಟಲ್ಲಿ ಇಟ್ಟಿದ್ದೆ. Sorry sorry. Hi sister ಅಂತ ಬಂದಿದ್ದಾರೆ ಸಿಸ್ಟರ್. ಸ್ವಪ್ನ ಸಿಸ್ಟರ್, ಲೈಕ್ ಕೊಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೊಂದು ಲೈಕ್ ಮಾಡಿ ಸಿಸ್ಟರ್. ಊಟ ಆಯ್ತಾ ಸಿಸ್ಟರ್ ಅಂತ ಹೇಳ್ತಿದ್ದಾರೆ. ಊಟ ಇನ್ನೂ ಮಾಡಬೇಕು ಸಿಸ್ಟರ್, ನಿಮ್ದಾಯ್ತಾ ಹೇಳಿ. ಏನು ಮಾಡಿದ್ರಿ ಊಟಕ್ಕೆ? ಟಿಫನ್ ಏನು ಮಾಡಿದ್ರಿ? ಸ್ವಪ್ನ ಸಿಸ್ಟರ್ ಇದ್ದೀರಾ? ಹೇಳಿ ಸ್ವಪ್ನ ಸಿಸ್ಟರ್, ಇದ್ದರೆ ಮೆಸೇಜ್ ಮಾಡಿ. ನಮ್ಮದು ಸ್ವಲ್ಪ ಕಾಲ್ ಬಂದಿತ್ತು, ಹಾಗಾಗಿ ಮ್ಯೂಟಲ್ಲಿ ಹಾಕಿದ್ದೆ. ಹೇಳಿ ಸ್ವಪ್ನ ಸಿಸ್ಟರ್, ನೋಡಿ ಯಾರಿದ್ದೀರಾ? ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೊಂದು ಲೈಕ್ ಮಾಡಿ. ಹೈಡಲ್ಲಿ ಇರಬೇಡಿ. ತ್ರೀ ಮೆಂಬರ್ಸು ಹೈಡಲ್ಲಿದ್ದೀರಾ, ಲೈವಿಗೊಂದು ಲೈಕ್ ಮಾಡಿ. ಸ್ವಪ್ನ ಸಿಸ್ಟರ್ ಇದ್ದರೆ ಮೆಸೇಜ್ ಮಾಡಿ, ಊಟ ಆಯ್ತಾ ಹೇಳಿ. ಕಾಲ್ ಬಂದಿತ್ತು, ಮ್ಯೂಟಲ್ಲಿ ಹಾಕಿದ್ದೆ.
ಹೈಡಲ್ಲಿದ್ದು ಸಪೋರ್ಟ್ ಮಾಡಬಹುದು. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ಬನ್ನಿ, ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ ಕನೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ಚಾನಲ್ ನಮ್ಮ ವಿಡಿಯೋಗೊಂದು ಕಮೆಂಟ್ ಹಾಕಿ. ಕಮೆಂಟ್ ನೋಡಿಬಿಟ್ಟು ನಾವು ಲೈವ್ ಆದ ನಂತರ ನಿಮ್ಮ ಚಾನಲ್ಗೆ ಕನೆಕ್ಟ್ ಆಗ್ತೀವಿ. ಹೈಡಲ್ಲಿ ಯಾರೂ ಇರೋಕ್ಕೆ ಹೋಗ್ಬೇಡಿ. ಬನ್ನಿ guys, friends, brothers and sisters, ಬನ್ನಿ ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ ಕನೆಕ್ಟ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನೀವು ಸಪೋರ್ಟ್ ತೊಗೊಳ್ಳಿ, ನಮಗೂ ಸಪೋರ್ಟ್ ಮಾಡಿ. ಹೈಡಲ್ಲಿದ್ದರೆ ಯಾರಿಗೂ ಏನು ಯೂಸ್ ಇಲ್ಲ. ಬಂದು ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ಎಲ್ಲರಿಗೂ ನಮ್ಮ ಲೈವ್ಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಬೇಗ ಬೇಗ. ಸ್ವಪ್ನ ಸಿಸ್ಟರ್ ಇದ್ದೀರಾ? ಹೇಳಿ, ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಲೈಕ್ ಕೊಡಿ. ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ ಕನೆಕ್ಟ್ ಮಾಡ್ಕೊಳ್ಳಿ. Mahalakshmi sister super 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 ಅಂತ ಹೇಳ್ತಿದ್ರು. Thank you, thank you, thank you, thank you so much. ನೋಡಿ, ನಾನು ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ನಿಮಗೆ ಯಾರಿಗಾದರೂ ಉತ್ತರ ಗೊತ್ತಿದ್ದರೆ ನಿಮ್ಮ ಉತ್ತರ ತಿಳಿಸಿ. ಭಾರತದ ಆಳವಾದ ಬಂದರು ಯಾವುದು? ಊಟ ಆಯ್ತಾ ಅಂತ ಕೇಳ್ತಾ ಇದ್ದಾರೆ ಮಹಾಲಕ್ಷ್ಮಿ ಸಿಸ್ಟರ್. ಇಲ್ಲ ಸಿಸ್ಟರ್, ಮಾಡಬೇಕು ಇನ್ನು. ನಿಮ್ದಾಯ್ತಾ ಸಿಸ್ಟರ್ ಹೇಳಿ ಮಹಾಲಕ್ಷ್ಮಿ ಸಿಸ್ಟರ್. ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಗೊತ್ತಿದ್ದರೆ ಮೆಸೇಜ್ ಮಾಡಿ. ಭಾರತದ ಆಳವಾದ ಬಂದರು ಯಾವುದು? ಹೈಡಲ್ಲಿರೋರು ಯಾರಿಗಾದರೂ ಆನ್ಸರ್ ಗೊತ್ತಿದ್ದರೆ ಬಂದು ಜಾಯಿನ್ ಆಗಿ ಮೆಸೇಜ್ ಮಾಡಿ ಆನ್ಸರ್ನ. ಯಾರಿಗೆ ಆನ್ಸರ್ ಗೊತ್ತು ಬೇಗ ಬೇಗ ಬಂದು ಕಮೆಂಟ್ ಮೂಲಕ ತಿಳಿಸಿ, ಮೆಸೇಜ್ ಮಾಡಿ. ಭಾರತದ ಆಳವಾದ ಬಂದರು ಯಾವುದು? ನೋಡಿ, ನಮ್ಮ ಪ್ರಶ್ನೆಗೆ ನಿಮಗೆ ಯಾರಿಗೆ ಉತ್ತರ ಗೊತ್ತು, ಉತ್ತರ ಗೊತ್ತಿರೋರು ಬಂದು ಜಾಯಿನ್ ಆಗಿ ಮೆಸೇಜ್ ಮಾಡಿ. ಪ್ರಶ್ನೆಗೆ ಉತ್ತರ ಹೇಳಿ, ಬಂದು ಜಾಯಿನ್ ಆಗಿ.
ಭಾರತದ ಆಳವಾದ ಬಂದರು ಯಾವುದು? ಯಾರಿಗೂ ಆನ್ಸರ್ ಗೊತ್ತಿಲ್ಲ ಅನಿಸುತ್ತೆ. ನಾನು ಕೇಳಿರುವ ಪ್ರಶ್ನೆಗೆ ಯಾರಿಗೆ ಉತ್ತರ ಗೊತ್ತು ಬಂದು ಮೆಸೇಜ್ ಮಾಡಿ. ನಮ್ಮ ಪ್ರಶ್ನೆ ಗೊತ್ತಾ? ಗೊತ್ತಿಲ್ಲ ಅಂದರೆ ಬಂದು ಜಾಯ್ನ್ ಆಗಿ, ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಿ. ಭಾರತದ ಆಳವಾದ ಬಂದರು ಯಾವುದು? ಬೇಗ ಬೇಗ ಬಂದು ಆನ್ಸರ್ ಗೊತ್ತಿದ್ದರೆ ಮೆಸೇಜ್ ಮೂಲಕ ತಿಳಿಸಿ. ಗೊತ್ತಿಲ್ಲ, ನೀವೇ ಹೇಳಿ ಅಂತ ಹೇಳ್ತಾ ಇದ್ದಾರೆ ಮಹಾಲಕ್ಷ್ಮಿ ಸಿಸ್ಟರ್. ಹೇಳ್ತೀನಿ ಹೇಳ್ತೀನಿ ಸಿಸ್ಟರ್, ಹೇಳ್ತೀನಿ. ಬರಲಿ, ಯಾರಾದರೂ ಬರ್ತಾರೇನೋ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಹೈಡಲ್ಲೇ ಇದ್ದು ಹೋಗ್ತಾರೆ, ಯಾರು ಬರ್ತಾ ಇಲ್ಲ. ಹೈಡಲ್ಲಿರೋರು ಜಾಯ್ನ್ ಆಗಿ ಲೈವಿಗೆ, ನಾವು ಕೇಳೋ ಪ್ರಶ್ನೆಗೆ ಉತ್ತರ ಹೇಳಿ. ವಿಶಾಖಪಟ್ಟಣ, ಆಂಧ್ರ ಪ್ರದೇಶ ಆನ್ಸರ್.
ವಿಶ್ವದ ಅತಿ ದೊಡ್ಡ ಭಾರತೀಯ ನಗರ ಯಾವುದು? ನೋಡಿ, ಆನ್ಸರ್ ಯಾರಿಗೆ ಗೊತ್ತು ಬಂದು ಮೆಸೇಜ್ ಮಾಡಿ. ವಿಶ್ವದ ಅತಿ ದೊಡ್ಡ ಭಾರತೀಯ ನಗರ ಯಾವುದು? ಆನ್ಸರ್ ಯಾರಿಗೆ ಗೊತ್ತು ಅವರು ಬಂದು ಮೆಸೇಜ್ ಮಾಡಿ. ಯಾರಿಗೆ ಆನ್ಸರ್ ಗೊತ್ತು ಬೇಗ ಬೇಗ ಫಸ್ಟ್ ಬಂದು ಆನ್ಸರ್ ಮಾಡಿ. ವಿಶ್ವದ ಅತಿ ದೊಡ್ಡ ಭಾರತೀಯ ನಗರ ಯಾವುದು? ಬೇಗ ಬೇಗ ಬಂದು ಆನ್ಸರ್ ಮಾಡಿ. ಹೈಡಲ್ಲೇ ಇದ್ದ ಹೈಡಲ್ಲೇ ಜಂಪ್ ಆಗ್ತೀರ ಯಾಕೆ ಅಂತ ಗೊತ್ತಾಗ್ತಿಲ್ಲ. ಅರ್ಧ 20 ನಿಮಿಷ ಆಯಿತು ನಾನು ಲೈವ್ ಮಾಡೋಕ್ಕೆ, ಬರೀ ಒಂದು ಲೈಕ್ ಕೊಟ್ಟಿದ್ದೀರ ನೋಡಿ. ಹೈಡಲ್ಲಿ ಬಂದು ಎಷ್ಟೊಂದು ಜನ ಹೋಗ್ತೀರಾ, ಜಾಯಿನ್ ಆಗೋಕ್ಕೆ ಏನು ನಿಮಗೆ? ಹೇಳಿ, ಆನ್ಸರ್ ಗೊತ್ತಿದ್ದರೆ ಮೆಸೇಜ್ ಮಾಡಿ ಹೋಗಲಿ. ವಿಶ್ವದ ಅತಿ ದೊಡ್ಡ ಭಾರತೀಯ ನಗರ ಯಾವುದು? ಗೊತ್ತಿಲ್ವಾ ಯಾರಿಗೂ ಆನ್ಸರು? ಗೊತ್ತಿದ್ದರೆ ಮೆಸೇಜ್ ಮಾಡಿ.
Okay friends, okay, bye bye, see you. ಯಾರು ಬರ್ತಾ ಇಲ್ಲ ಲೈವಿಗೆ ಇಷ್ಟೊತ್ತು ಅಂತ ಒಬ್ಬಳೇ ಇರಲಿ. ಬಾಯ್ ಬಾಯ್, ಇನ್ನೊಂದು ಲೈವಲ್ಲಿ ಭೇಟಿ ಆಗೋಣ. Thank you for watching. ಯಾರೆಲ್ಲ ಬಂದು ಇಷ್ಟೊತ್ತು ಸಪೋರ್ಟ್ ಮಾಡಿದ್ದೀರಾ, ಲೈಕ್ ಕೊಟ್ಟಿದ್ದೀರಾ, ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. Take care, bye bye, see you.